ಸ್ನೇಹಿತರೆ, ನೀವು ಅಂದ್ಕೊಂಡಿರ್ತೀರಾ ನಿಮಗೆ ಇಂಗ್ಲೀಷು ಚೆನ್ನಾಗಿ ಬರುತ್ತೆ ಅಂತ. ಆದರೆ ಬೇರೆಯವ್ರು ಮಾತಾಡಬೇಕಾದ್ರೆ ನಿಮಗೆ ಕೆಲವು ಪದ ಅರ್ಥ ಆಗೋದಿಲ್ಲ. ಆ ಸೆಂಟೆನ್ಸಲ್ಲಿ ಆ ಒಂದು ಪದ ಅರ್ಥ ಆಗದೆ ಇರೋದ್ರಿಂದ ನಿಮಗೆ ಆ ಸೆಂಟೆನ್ಸ್ ಫುಲ್ ಅರ್ಥ ಆಗೋದಿಲ್ಲ, ಟೋಟಲ್ ಕಾನ್ಸೆಪ್ಟೇ ಅರ್ಥ ಆಗೋದಿಲ್ಲ. ಓಕೆ, ಸೊ ಎಸ್ಪೆಷಲಿ ನಾವು ಸಿನಿಮಾ ನೋಡಬೇಕಾದ್ರೆ, ಇಂಗ್ಲೀಷ್ ಸಿನಿಮಾ ನೋಡಬೇಕಾದ್ರೆ, ಅಥವಾ ಇಂಗ್ಲೀಷ್ನವರು ಡೈರೆಕ್ಟಾಗಿ ಮಾತಾಡೋದು ನೋಡಬೇಕಾದ್ರೆ, ಆಮೇಲೆ ಟಿವಿಯಲ್ಲೆಲ್ಲಾದರೂ ನ್ಯೂಸಲ್ಲಿ ನೋಡಬೇಕಾದ್ರೆ ಅಥವಾ ವೆಬ್ ಸೀರೀಸಲ್ಲಿ ನೋಡಬೇಕಾದ್ರೆ ನಿಮಗೆ ಕೆಲವು ವಿಷಯಗಳು ಅರ್ಥ ಆಗದೇ ಇರ್ಬೋದು. ಅದಕ್ಕೆ ಕಾರಣ ಏನೂ ಇಲ್ಲ, ಅವರು ಬಳಸುವಂತಹ ಪದಗಳು ಅದು ನಾವು ಕನ್ನಡದಲ್ಲಿ ಬಳಸೋದಿಲ್ಲ. ನಾವು ಕನ್ನಡದಿಂದ ಡೈರೆಕ್ಟಾಗಿ ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡೋಕೆ ಹೋಗ್ತೀವಿ, ಅದು ವರ್ಕ್ ಆಗಲ್ಲ. ಓಕೆ, ಸೊ ಅದು ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಅಂಡ್ ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಹಾಗೆ ವಿಡಿಯೋ ಒಂದು ಲೈಕ್ ಅನ್ನು ಕೊಟ್ಬಿಡಿ. ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Okay, so without any further ado, let's dive into the video. Okay ಸ್ನೇಹಿತರೆ, ನಾನು ಏನು ಹೇಳಿದೆ ಅಂತ ಹೇಳಿದ್ರೆ, ನಿಮಗೆ ಈಗ ನಿಮಗೆ ಕಷ್ಟ ಆಗೋದು ಯಾಕೆ ಅಂತ ಹೇಳಿದ್ರೆ, ಅವರೆಲ್ಲ ಸಾಮಾನ್ಯವಾಗಿ ಏನು ಬಳಸ್ತಾರೆ ಅಂದರೆ ಫ್ರೇಸಲ್ ವರ್ಬ್ಸನ್ನು ಜಾಸ್ತಿ ಬಳಸ್ತಾರೆ ಅವರು. ಓಕೆ, ಜಾಸ್ತಿ ಅಂದರೆ ಸಾಮಾನ್ಯ, ಅದಕ್ಕೆ ಅದು ಅವರಿಗೆ ಸಾಮಾನ್ಯ. ನಾವು ಕನ್ನಡದಲ್ಲಿ ಫ್ರೇಸಲ್ ವರ್ಬ್ಸ್ ತುಂಬಾ ಬಳಸ್ತೀವಿ, ಅದು ನಮಗೆ ಗಮನಕ್ಕೆ ಬರೋದಿಲ್ಲ ಅಷ್ಟೇ. ಇಂಗ್ಲೀಷಲ್ಲಿ ನೀವು ಫ್ಲೂಯೆಂಟ್ ಆಗಬೇಕು ಅಂತ ಹೇಳಿದ್ರೆ ನಿಮಗೆ ಫ್ರೇಸಲ್ ವರ್ಬ್ಸ್ ಗೊತ್ತಿರಲೇಬೇಕು, ಆಗ ಮಾತ್ರ ನೀವು ಫ್ಲೂಯೆಂಟ್ ಆಗೋದು. ಓಕೆ, ಸೊ ಈ ಫ್ರೇಸಲ್ ವರ್ಬ್ಸ್ ಏನು, ಆಮೇಲೆ ಅದನ್ನು ಹೇಗೆ ಬಳಸೋದು ಅನ್ನೋದನ್ನು ನೋಡೋಣ. ಓಕೆ, ಫ್ರೇಸಲ್ ವರ್ಬ್ಸ್ ನೋಡಿ, ಫಾರ್ ಎಕ್ಸಾಂಪಲ್ ಇಲ್ಲಿ ನಾನೊಂದು 10 ಫ್ರೇಸಲ್ ವರ್ಬ್ಸನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಒಂದಷ್ಟು ಎಕ್ಸಾಂಪಲ್ಸನ್ನು ನೋಡೋಣ. ಈಗ ನೋಡಿ, ಫ್ರೇಸಲ್ ವರ್ಬ್ಸ್ ಅಂದರೆ ನಾನು ಡೀಟೇಲ್ ಆಗಿ ಹೋಗ್ತಾ ಇಲ್ಲ, ಅದು ಸ್ಟ್ರಕ್ಚರ್ ಏನು ಅದೇನು ಅಂತ ನಾನು ಎಕ್ಸಾಂಪಲ್ಸ್ ನೋಡಿದ್ದೀನಿ. ನೋಡಿ, ಇಲ್ಲಿ ಪುಟ್ ಅಂತಿದೆ, ಆಫ್ ಅಂತಿದೆ. ಪುಟ್ ಅಂದರೆ ಹಾಕು, ಆಫ್ ಅಂದರೆ ಸ್ವಿಚ್ ಆಫ್ ಮಾಡು, ಆನ್ ಮಾಡು, ಅದು ಮೀನಿಂಗ್ ಬರುತ್ತೆ. ಇವೆರಡು ಸೇರಿದಾಗ ಏನು ಬರುತ್ತೆ ಅಂದರೆ, ಸಿ, ಪುಟ್ ಹಾಕು, ಆಫ್ ಸ್ವಿಚ್ ಆಫ್ ಮಾಡು, ಇವೆರಡು ಸೇರಿದಾಗ ಬರೋ ಮೀನಿಂಗ್ ಇದೆಯಲ್ಲ, ಇದೇ change. Okay, so phrasal verb ಅಂದರೆ ಏನೂ ಇಲ್ಲ, ಫ್ರೇಸ್ ಅದು ಆ್ಯಕ್ಚುಲಿ ಫ್ರೇಸ್ ಅಂದರೆ ಎರಡು ವರ್ಡ್ಸ್ ಇರುತ್ತೆ, ಒಂದಕ್ಕಿಂತ ಜಾಸ್ತಿ ವರ್ಡ್ ಇದ್ದರೆ that's called phrase. ಈಗ ಒಂದು ವರ್ಬ್ ಇರಬೇಕು, ಒಂದು ಪ್ರಪೋಸಿಷನ್ ಇರುತ್ತೆ, ಒಂದು ಮೈನ್ ವರ್ಬ್ ಇರುತ್ತೆ, ಒಂದು ಪ್ರಪೋಸಿಷನ್ ಇರುತ್ತೆ. ಓಕೆ, ಸೊ ಇಲ್ಲಿ ನೋಡಿ, ಪುಟ್ ಆಫ್ ಅಂತ ಹೇಳಿದ್ರೆ ಮುಂದೂಡು. ನಿಮಗೆ ಗೊತ್ತಿತ್ತಾ ಇಷ್ಟು ದಿನ? ಪುಟ್ ಆಫ್ ಅಂದರೆ ಮುಂದೂಡು. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಗೊತ್ತಿರ್ಬೋದು, ಆದರೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ ಇದು, right? Put off, put on, get on, get up. Get up ಗೊತ್ತಿರ್ಬೋದು, get on, get along. Okay, so come up, come across, get through, ಬಹಳ ಇದೆ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ ಇಂಗ್ಲೀಷಲ್ಲಿ. ಓಕೆ, ಸೊ ಇದನ್ನ ನಾವು ಇದರಲ್ಲಿ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಈಗ ಪುಟ್ ಆಫ್ ಅಂದರೆ ಮುಂದೂಡು. ಈ ವರ್ಡ್ ತಿಳ್ಕೊಂಡು, ಫ್ರೇಸ್ ತಿಳ್ಕೊಂಡು ನಿಮಗೆ ಪ್ರಯೋಜನ ಆಗೋದಿಲ್ಲ, ನೀವು ಅದನ್ನು ಸೆಂಟೆನ್ಸಲ್ಲಿ ಬಳಸಬೇಕು. ನಾನು ಅದಕ್ಕೆ ಒಂದು ಫ್ರೇಸಲ್ ವರ್ಬ್ಗೆ 5 ಸೆಂಟೆನ್ಸ್ ಮಾಡಿದ್ದೀನಿ, ಎರಡನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ, ಮೂರನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಟೈಮ್ ನೋಡೋಣ, let's see. Okay, so put off ಅಂದ್ರೆ ಏನು? ಮುಂದೂಡು. ಅದ್ರ ಮೀನಿಂಗ್ ಏನು? To postpone. Postpone ಅಂತಿದೆಯಲ್ಲ, ಮತ್ತೆ ಯಾಕೆ ಪುಟ್ ಆಫ್? ಕನ್ನಡದಲ್ಲೂ ಬಹಳಷ್ಟು ಪದಗಳಿದ್ದಾವೆ, ಪರ್ಯಾಯ ಪದಗಳು ಅಲ್ವಾ? ಹಾಗೇನೆ ಪೋಸ್ಟ್ಪೋನ್ ಇದೆ, ಆರ್ ಟು ಡಿಲೇ ಸಮಥಿಂಗ್.
To delay something, late ಮಾಡೋದು ಅಥವಾ ಪೋಸ್ಟ್ಪೋನ್ ಮಾಡೋದು, ನಾಳೆ ಮಾಡೋಣ, ನಾಡ್ದು ಮಾಡೋಣ, put off. It's very simple, ತುಂಬ ಬಳಸ್ತಾರೆ ಫಾರಿನರ್ಸ್. ಓಕೆ, ನಾವು ಸೊ ಇದನ್ನ ಎಕ್ಸಾಂಪಲ್ ನೋಡೋಣ. I put off doing my homework until the last minute. I put off doing my homework until the last minute ಅಂದರೆ ನಾನು ಕೊನೆ ಕ್ಷಣದವರೆಗೆ ಹೋಮ್ವರ್ಕ್ನ ತಳ್ಳಿ ಹಾಕ್ತಾ ಇರ್ತೀನಿ, ಆಮೇಲೆ ಮಾಡೋಣ, ಆಮೇಲೆ ಮಾಡೋಣ, ಲಾಸ್ಟ್ ಟೈಮ್ ಬಂದಾಗ ಅಯ್ಯೋ ಮಾಡೋಣ ಅಂತ ಅನ್ಸುತ್ತೆ. ಸೊ I put off, ನಾನು ಪೋಸ್ಟ್ಪೋನ್ ಮಾಡ್ತೀನಿ, ನಾನು ಮುಂದೂಡ್ತಾ ಇದ್ದೀನಿ. ನಾನು ಹೋಮ್ವರ್ಕು ಆಗಿಂದಾಗಲೇ ಮಾಡಬೇಕು, ಬಟ್ ನಾನು ಅದು ಮಾಡ್ತಾ ಇಲ್ಲ, ನಾನು ಮುಂದೂಡ್ತಾ ಇದ್ದೀನಿ, ಮುಂದೂಡೋದು. ಓಕೆ, ನೆಕ್ಸ್ಟ್ ನೋಡಿ, they decided to put off their vacation until next year. Put off their vacation, ಅವರು ಮುಂದಿನ ವರ್ಷದವರೆಗೆ ಅವರ ವೆಕೇಶನ್ ಅಂದರೆ ರಜೆ ದಿನಗಳನ್ನು ಏನೋ ಪ್ಲಾನ್ ಮಾಡೋಕ್ಕೆ ಅಂಟಿಲ್ ನೆಕ್ಸ್ಟ್ ಇಯರ್. ಅವ್ರು ಈಗ ಹೋಗ್ತಾ ಇಲ್ಲ, ಮುಂದಿನ ವರ್ಷ ಹೋಗ್ತಾರೆ ಅವರು. ಅವರು ಮುಂದೂಡಿದ್ದಾರೆ, ಅವರ ವೆಕೇಶನನ್ನು ಮುಂದೂಡಿದ್ದಾರೆ. ನೆಕ್ಸ್ಟ್ ನೋಡಿ, the meeting was put off. The meeting was put off due to the manager's illness. Okay, ಮೀಟಿಂಗನ್ನು ಮುಂದೂಡಲಾಯಿತು ಯಾಕೆಂದರೆ ಮ್ಯಾನೇಜರ್ಗೆ ಹುಷಾರಿರಲಿಲ್ಲ. She put off doing her homework until the last minute. Same ಇಲ್ಲಿ I put off, ಅಲ್ಲಿ ನೀವು ಸಬ್ಜೆಕ್ಟನ್ನು ಚೇಂಜ್ ಮಾಡ್ಬೋದು, I, you, we, they ಏನು ಬೇಕಾದರೆ ಹೇಳ್ಬೋದು. ಇಲ್ಲೂ ಅವಳು ಹೋಮ್ವರ್ಕನ್ನು ಮಾಡಲಿಕ್ಕೆ ಲಾಸ್ಟ್ ಕೊನೆ ಕ್ಷಣದಲ್ಲಿ ಅವಳು ಮಾಡೋಕ್ಕೆ ಶುರು ಮಾಡಿದ್ಲು, ಅಲ್ಲಿವರೆಗೆ ಅವಳು ಅದನ್ನು ಮುಂದೂಡಿದ್ಲು, ತಳ್ಳಿದ್ಲು, ತಳ್ಳಿ ಹಾಕಿದ್ಲು. The bad weather put off the outdoor concert. Concert, outdoor concert ಅಂದ್ರೆ ಏನು? ಹೊರಗಡೆ ಮಾಡುವಂತಹ ಸಂಗೀತ ಕಾರ್ಯಕ್ರಮ. The bad weather, ಸರಿಯಾದ ಹವಾಮಾನ, ಹವಾಮಾನ ಅಲ್ಲ, I mean ವಾತಾವರಣ, ಕ್ಲೈಮೇಟ್ ಇಲ್ಲದೆ ಇರೋದ್ರಿಂದ, ಅಂದರೆ ಮಳೆ ಬರ್ತಿತ್ತು ಅಥವಾ ಏನೋ ಬೇರೆ ಏನೋ ಮಳೆ ಜಾಸ್ತಿ ಬಂತು ಅಥವಾ ಹಿಮ ಜಾಸ್ತಿ ಬಿತ್ತು ಅನ್ನೋ ಕಾರಣಕ್ಕೋಸ್ಕರ ಆ ಒಂದು ಸಂಗೀತ ಕಾರ್ಯಕ್ರಮನ ಮುಂದೂಡಿದರು. The bad weather put off the outdoor concert, ಮುಂದೂಡಲಾಯಿತು. Okay, right, let's see the next examples. Next phrasal verb ಏನು ಅಂತ ನೋಡೋಣ. ನೋಡಿ, look forward to. Look forward to. Look ಅಂದ್ರೇನು? ನೋಡು. ಫಾರ್ವರ್ಡ್ ಅಂದ್ರೇನು? ಮುಂದೆ. ಓಕೆ, ಟು. ಸೊ ಇದು ಮೀನಿಂಗ್ ಏನಾಗುತ್ತೆ? ಕಾತುರದಿಂದ ನಿರೀಕ್ಷಿಸು ಅಥವಾ ಎದುರು ನೋಡು, ಎಕ್ಸೈಟ್ಮೆಂಟಲ್ಲಿ. ಇದ್ರ ಮೀನಿಂಗ್ ಏನು? To anticipate something with pleasure or excitement. ಅಂದರೆ ಮುಂದೆ ಏನೋ ಬರೋದನ್ನು ನಾವು ಕಾತುರದಿಂದ ನಿರೀಕ್ಷಿಸೋದು, ಎದುರು ನೋಡೋದು, ತುಂಬ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇರೋದು. Let's see the examples. We look forward to hearing your decision. We look forward. Look forward. Forward ಆದಮೇಲೆ ನಮಗೆ INGನೇ ಹಾಕಬೇಕು. ನೋಡಿ, ಎಲ್ಲ ಕಡೆ ನಿಮಗೆ INGನೇ ಬಂದಿದೆ. ING, looking forward. They are looking forward to their vacation. ನೀವು ಲುಕ್ ಫಾರ್ವರ್ಡ್ ಆದಮೇಲೆ ನೀವು ನೌನ್, I mean verb ಬಳಸೋದಾದರೆ it should be ING form. Okay, so we look forward to hearing your decision ಅಂದರೆ ನಿಮ್ಮ ತೀರ್ಮಾನಕ್ಕೋಸ್ಕರ, ನಿಮ್ಮ ನಿರ್ಧಾರಕ್ಕೋಸ್ಕರ ನಾವು ಕಾತುರದಿಂದ ಕಾಯ್ತಾ ಇದ್ದೀವಿ. ಓಕೆ, ಸೊ ನಾವು she looked forward to starting her new job next month. ಅವಳು ಅವಳ ಹೊಸ ಜಾಬನ್ನು ಅವಳು ಮುಂದಿನ ತಿಂಗಳು ಶುರು ಮಾಡಲಿಕ್ಕೆ ಕಾತುರದಿಂದ ಕಾಯ್ತಾ ಇದ್ದಾಳೆ. ಸೊ ಕಾತುರದಿಂದ, she look forward ಅಂದರೆ ಎದುರು ನೋಡೋದು, ಕಾತುರದಿಂದ ಎದುರು ನೋಡೋದು, ಅದಕ್ಕೆ ಲುಕ್ ಫಾರ್ವರ್ಡ್ ಅಂತ ಹೇಳೋದು. They are looking forward to their vacation in Hawaii. Hawaii ಅಂತ ಹೇಳಿದ್ರೆ ಒಂದು ಸ್ಥಳ, ದೇಶ. Okay, so they are looking forward to their vacation in Hawaii. ಅವರು ಹವಾಯ್ ದೇಶದಲ್ಲಿ, ಹವಾಯ್ ದೇಶ, I mean city, I not sure about that, ಆ ಸ್ಥಳಕ್ಕೆ ಹೋಗೋಕ್ಕೆ ಅವರು ಕಾತುರದಿಂದ ಎದುರು ನೋಡ್ತಾ ಇದ್ದಾರೆ. ಓಕೆ, ವೆಕೇಶನ್ಗೆ. He looks forward to spending time with his grandchildren.
ಆತ ಆತನ ಮೊಮ್ಮಕ್ಕಳ ಜೊತೆ ಕಾಲವನ್ನು ಕಳೆಯಲು ಕಾತುರದಿಂದ ಕಾಯ್ತಿದ್ದಾನೆ. Okay, the students look forward to the end of the school or year. School year ಅಂದರೆ ಮಕ್ಕಳು ವರ್ಷ ಯಾವಾಗ ಮುಗಿಯುತ್ತೆ ಅನ್ನೋದರಿಂದ ಕಾತುರದಿಂದ ಕಾಯ್ತಾ ಇದ್ದಾರೆ ಸ್ಟೂಡೆಂಟ್ಸ್. ಓಕೆ, ಸೊ ಇಷ್ಟೇ ಇದು. ಟು ಲುಕ್ ಫಾರ್ವರ್ಡ್ ಅಂದರೆ ಕಾತುರದಿಂದ ಕಾಯುವುದು, ಎದುರು ನೋಡುವುದು. ಓಕೆ, ನೆಕ್ಸ್ಟ್ ನೋಡೋಣ. Get along with. Get along with. Get along with ಅಂದ್ರೆ ಏನು? ಒಳ್ಳೆಯ ಸಂಬಂಧ ಹೊಂದಿರುವುದು. ಗೆಟ್ ಅಂದರೆ ಸಿಗು. ಗೆಟ್ ಅನ್ನೋದಕ್ಕೆ ತುಂಬ ಮೀನಿಂಗ್ ಇದೆ ಇಂಗ್ಲೀಷಲ್ಲಿ. ಓಕೆ, ಗೆಟ್ ಅಲಾಂಗ್ ವಿತ್ ಅಂದ್ರೆ ಏನು? To have a good relationship with someone. Okay, ಒಳ್ಳೆಯ ಸಂಬಂಧವನ್ನು ನಾವು ಒಬ್ಬರ ಹತ್ರ ಹೊಂದಿರುವುದಕ್ಕೆ ಟು ಗೆಟ್ ಅಲಾಂಗ್ ವಿತ್ ಅಂತಿದೆ. ಮೀನಿಂಗ್ ಏನಿದೆ ನೋಡಿ, ಅಲ್ಲ, examples. She gets along well with her co workers. Okay, she gets along well with her co workers. ನೋಡಿ, ಗೆಟ್ಸ್ ಅಲಾಂಗ್. ಆ್ಯಂಡ್ ಇನ್ನೊಂದು ಹೇಳ್ತೀನಿ, ಇದನ್ನು ನಾವು ಯಾವ ಫಾರ್ಮಲ್ಲಿ ಬೇಕಾದರೂ ಬಳಸ್ಬೋದು. ಲೈಕ್ ಪಾಸ್ಟ್ ಫಾರ್ಮಲ್ಲಿ ಬಳಸ್ಬೋದು. Like she got along, got with. ಇಲ್ಲಿ ನಾವು ವರ್ಬ್ ಏನು ಬಳಸಿರ್ತೀವಿ, you can use the past form of that verb or maybe in the present continuous ಅಲ್ಲಿ ಬಳಸ್ಬೋದು. I am getting along with my co workers. I am getting along with my dog. I am getting along with my friends. Getting along, get along, got along, will get along, ಯಾವ ಟೆನ್ಸಲ್ಲಿ ಬೇಕಾದರೂ ಬಳಸ್ಬೋದು. She gets along well with her co workers. ಅವಳು ಸಹೋದ್ಯೋಗಿಗಳ ಜೊತೆ ಒಳ್ಳೆ ಸಂಬಂಧನ ಇಟ್ಕೊಂಡಿದ್ದಾಳೆ, ಅಂದರೆ ಚೆನ್ನಾಗಿದ್ದಾಳೆ, ಅವರು ರ್ಯಾಪು ಚೆನ್ನಾಗಿದೆ. They get along with their neighbours. ಅವರು ಅವರ ಅಕ್ಕಪಕ್ಕದವ್ರ ಜೊತೆ ಚೆನ್ನಾಗಿದ್ದಾರೆ, ಒಳ್ಳೆ ಸಂಬಂಧ ಇಟ್ಕೊಂಡಿದ್ದಾರೆ. Excuse me. I get along with my siblings most of the time. ನಾನು ನನ್ನ ಅಕ್ಕ ತಂಗಿಯರ, ಅಣ್ಣ ತಮ್ಮಂದಿರ, ಸಹೋದರರ ಜೊತೆ ಚೆನ್ನಾಗಿ ಬೆರಿತೀನಿ, ಒಳ್ಳೆ ಸಂಬಂಧ ಇಟ್ಕೊಂಡಿದ್ದೀವಿ ನಾವು. We love each other. He gets along with everyone in his social circle. ಅವನು ಅವನ ಸಾಮಾಜಿಕ ಸರ್ಕಲ್, ಸೋಷಿಯಲ್ ಸರ್ಕಲ್ ಅಲ್ಲಿ ಯಾರ್ಯಾರಿದ್ದಾರೆ ಅವ್ರ ಜೊತೆ ಎಲ್ಲರ ಜೊತೆನೂ ಚೆನ್ನಾಗಿದ್ದಾನೆ ಅವನು. We get along with our new classmates. ನಾವು ನಮ್ಮ ಕ್ಲಾಸ್ಮೇಟ್ಸ್ ಜೊತೆ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾ ಇದ್ದೀವಿ, ಒಳ್ಳೆ ರಿಲೇಷನ್ಶಿಪ್ ಇದೆ ನಮಗೆ. ಸೊ ಓಕೆ, ಸೊ ನೀವೇನು ಮಾಡಬೇಕು ಅಂದರೆ ಇದನ್ನು ಜಸ್ಟ್ ವರ್ಡ್ ಮೀನಿಂಗ್ ತಿಳ್ಕೊಳ್ಳೋದಲ್ಲ, ಇದನ್ನು ಯೂಸ್ ಮಾಡಬೇಕು. ಸೊ ಅದಕ್ಕೆ ನಾನು ಐದೈದು ಎಕ್ಸಾಂಪಲ್ ಕೊಟ್ಟಿದ್ದೀನಿ, ಇಲ್ಲ ಒಂದೊಂದಕ್ಕೆ ಒಂದೊಂದೇ ಎಕ್ಸಾಂಪಲ್ ಕೊಟ್ಟಿದ್ದು ಸಾಕಿತ್ತು. So I want you to write down these examples. ಆಮೇಲೆ ಇದನ್ನು ಪ್ರಾಕ್ಟೀಸ್ ಮಾಡಬೇಕು, ಆವಾಗಲೇ ನಿಮಗೆ ಆ ವರ್ಡ್ಸ್ ಎಲ್ಲ ನೆನಪಲ್ಲಿರೋದು. ಆಮೇಲೆ ನೀವು ಯಾರಿಗಾದ್ರೂ ಟೆಕ್ಸ್ಟ್ ಮಾಡಬೇಕಾದ್ರೆ try to text these things. ನೀವು ಇದನ್ನು ಟೆಕ್ಸ್ಟ್ ಮಾಡೋಕ್ಕೆ ಟ್ರೈ ಮಾಡಿ. Okay, right, let's see the next one. Take after. Take after ಅಂತ ಹೇಳಿದ್ರೆ ನೋಟ ಮತ್ತು ಗುಣದಲ್ಲಿ ಸಾಮ್ಯತೆ ಇರುವುದು. ಓಕೆ, ನೋಡೋದ್ರಲ್ಲಿ, ಅಪಿಯರೆನ್ಸಲ್ಲಿ ಅಥವಾ ಗುಣದಲ್ಲಿ ಸಾಮ್ಯತೆ ಇರೋದು. ಎಕ್ಸಾಂಪಲ್ ನೋಡೋಣ. ಮೀನಿಂಗ್ ಏನು? To resemble someone in appearance or personality. Example ನೋಡಿ, she takes after her mother in terms of artistic talent. Okay, she takes after her mother. ಇದರ ಅರ್ಥ ಏನು ಅಂತ ಹೇಳಿದ್ರೆ, ಸಿ ನೋಡಿ, ಟೇಕ್ ಅಂದ್ರೆ ಏನು? ತೆಗೆದುಕೊಳ್ಳುವುದು. ಆಫ್ಟರ್ ಅಂದರೆ ಆನಂತರ, ಆನಂತರ ತೆಗೆದುಕೊಳ್ಳುವಂತಾಗುತ್ತೆ. ಬಟ್ ಅದು ಎರಡು ಸೇರಿದಾಗ ಅದ್ರದ್ದು ಟೋಟಲ್ ಮೀನಿಂಗೇ ಚೇಂಜ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಇಂಗ್ಲೀಷ್ ಕನ್ಫ್ಯೂಸ್ ಆಗೋದು. ಓಕೆ, ಸೊ ಇದ್ರ ಮೀನಿಂಗ್ ಏನಂತ ನೋಡೋಣ. She takes after her mother in terms of artistic talent. ಈಗ ಮನೆಯಲ್ಲಿ ಯಾರಾದರೂ ಕಲಾವಿದರಿದ್ದರೆ ಮಕ್ಕಳು ಆ ಕಲೆ ಅವರಲ್ಲಿ ಬಂತು ಅಂತ ಹೇಳಿದ್ರೆ ಇದನ್ನು ಹಿಂಗೆ ಹೇಳ್ಬೋದು. ಆ ಕಲೆ ಸಂಗೀತ ಆಗಿರ್ಬೋದು ಅಥವಾ ನೃತ್ಯ ಆಗಿರ್ಬೋದು ಅಥವಾ ಇನ್ನೇನಾದರೂ ಆಗಿರ್ಬೋದು, ಇದು ಅವಳ ಅಮ್ಮನಿಂದ ಬಂದಿದ್ದು, ಇದು ಅವರ ಅಪ್ಪನಿಂದ ಬಂದಿದ್ದು, ಇದು ಅವರ ಮಾವನಿಂದ ಬಂದಿದ್ದು. ಅಂದರೆ ಆ ಒಂದು ಗುಣ ಅಥವಾ ಅವರ ಒಂದು ಶಾರೀರಿಕ ಇದು ನೋಡಲಿಕ್ಕೆ ಒಂದೇ ಥರ, ಅಪ್ಪ ಅಮ್ಮನ ಥರ ಇಲ್ಲ, ಮಾವನ ಥರ ಇದ್ದಾರೆ ಅಥವಾ ಅಜ್ಜಿ ಥರ ಇದ್ದಾರೆ. ಸೊ ಇದಕ್ಕೆ ನಾವೇನು ಹೇಳ್ತೀವಿ ಅಂದರೆ ಸಾಮ್ಯತೆ ಇರೋದು, ಅದಕ್ಕೆ ಟೇಕ್ ಆಫ್ಟರ್ ಅಂತ ಹೇಳ್ತೀವಿ. ಸೊ ಇಲ್ಲೇನು ಬರುತ್ತೆ? She takes after her mother in terms. She takes after her mother in terms ಅಂದರೆ in terms of artistic talent. Artistic talent ಅಂತ ಹೇಳಿದ್ರೆ ಕಲೆಯ ಒಂದು ಪ್ರತಿಭೆ ಇದೆಯಲ್ವಾ, ಅದು ಇನ್ ಟರ್ಮ್ಸ್ ಅಂದರೆ ಇನ್ ಟರ್ಮ್ಸ್ ಆಫ್ ಅಂದರೆ ಅದಕ್ಕೆ ಸಂಬಂಧಪಟ್ಟ, ಇನ್ ಟರ್ಮ್ಸ್ ಆಫ್ ಅಂತ ಆ ಮೀನಿಂಗ್ ಬರುತ್ತೆ. ಓಕೆ, ಇದಕ್ಕೆ ಸಂಬಂಧಪಟ್ಟಂಗೆ ಅವಳಿಗೆ ಕಲೆ ಇದೆ, ಆ ಕಲೆ ಮತ್ತು ಅವಳ ಒಂದು ಅದಕ್ಕೆ ಅದರ ಬಗ್ಗೆ ಹೇಳೋದಾದರೆ ಅದು ಅವಳ ಅಮ್ಮನಿಂದ ಬಂದಿರೋದು ಅಂತ. ಓಕೆ, ನೆಕ್ಸ್ಟ್ ನೋಡಿ, he takes after his father in his love for sports. ಅಂದರೆ ಅವರಪ್ಪನಿಗೆ ಸ್ಪೋರ್ಟ್ಸ್ ಅಂದರೆ ತುಂಬ ಇಷ್ಟ ಇತ್ತು, ಅದೇ ಥರ ಮಗನಿಗೂ ಸ್ಪೋರ್ಟ್ಸ್ ಅಂದರೆ ತುಂಬ ಇಷ್ಟ. ಇದು ಯಾರಿಂದ ಬಂತು? ಅವರಪ್ಪನಿಂದ ಬಂತು. The baby takes after her grandparents with her curly hair. So ಇಲ್ಲಿ ಒಂದು ಗುಣ ನೋಡಿ, ಸಾಮ್ಯತೆ, ನೋಟ ಗುಣದಲ್ಲಿ ಸಾಮ್ಯತೆ. ಇಲ್ಲಿ ಕರ್ಲಿ ಹೇರ್, ಕರ್ಲಿ ಹೇರ್ ಅಂದರೆ ಗುಂಗುರು ಕೂದಲು. ಅಪ್ಪ ಅಮ್ಮನಿಗೆ ಗುಂಗುರು ಕೂದಲಿಲ್ಲ, ಆದರೆ ಮಗುಗೆ ಗುಂಗುರು ಕೂದಲಿದೆ. ಅವರ ಅಜ್ಜಿ, ಗ್ರ್ಯಾಂಡ್ ಪೇರೆಂಟ್, ಅಜ್ಜ ಅಥವಾ ಅಜ್ಜಿಗೆ ಗುಂಗುರು ಕೂದಲಿದೆ. ಸೊ ಇದು ಯಾರಿಂದ ಬಂದಿರೋದು? ಅವರ ಅಜ್ಜ ಅಜ್ಜಿಯಿಂದ ಬಂದಿರೋದು ಮಗುವಿಗೆ. I take after my older sister in terms of personality. ನೋಡಿ, ನನಗೆ in terms of personality, personality ಅಂದರೆ ವ್ಯಕ್ತಿತ್ವ. ಓಕೆ, ನನ್ನ ವ್ಯಕ್ತಿತ್ವ, ವ್ಯಕ್ತಿತ್ವ ಅಂದರೆ ನನ್ನ ಗುಣ ಆಗ್ಬೋದು ಅಥವಾ ಇದಾಗ್ಬೋದು, ಅದು ನಮ್ಮ ಅಕ್ಕನಿಂದ ಬಂದಿದ್ದು ನನಗೆ. ಓಕೆ, ನಮ್ಮ ಅಕ್ಕನಿಗೆ ಒಳ್ಳೆ ವ್ಯಕ್ತಿತ್ವ ಇದೆ, ನಮ್ಮ ಓಲ್ಡರ್ ಸಿಸ್ಟರ್ ದೊಡ್ಡ ಅಕ್ಕನಿಂದ ಬಂದಿರೋದು. Okay, he takes after his aunt in his passion for cooking. ಅವನಿಗೆ passion for cooking, passion ಅಂದರೆ ಒಂದು ಪ್ಯಾಷನ್ ಅನ್ನೋದಕ್ಕೆ ಕನ್ನಡದಲ್ಲಿ ಸರಿಯಾದ ಪದ ಇಲ್ಲ. ಪ್ಯಾಷನ್ ಅಂದರೆ ಆಸಕ್ತಿ, ತುಂಬ ಆಸಕ್ತಿ ಇರುವಂತಹ ಒಂದು ಇದು ಕುಕಿಂಗ್. ಕುಕಿಂಗ್ ಬಗ್ಗೆ ತುಂಬ ಆಸಕ್ತಿ ಇದ್ದರೆ ಅದಕ್ಕೆ ಪ್ಯಾಷನ್ ಅಂತ ಹೇಳ್ತೀವಿ. I am not sure about Kannada word. Kannada word ನನಗೆ ಸಿಗಲಿಲ್ಲ ಅದಕ್ಕೆ ಪ್ಯಾಷನ್ ಅನ್ನೋದಕ್ಕೆ. ಓಕೆ, ಯಾ, ಯಾರಿಗಾದ್ರೂ ಗೊತ್ತಿದ್ರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಸೊ ಅವನಿಗೆ ಈಗ ಪ್ಯಾಷನ್ ಅಂದರೆ ಏನು ಅಂದರೆ, ವಿರಾಟ್ ಕೊಹ್ಲಿಗೆ ಕ್ರಿಕೆಟ್ ಅಂದರೆ ಪ್ಯಾಷನ್, ಧೋನಿಗೆ ಕ್ರಿಕೆಟ್ ಅಂದರೆ ಪ್ಯಾಷನ್. ಓಕೆ, ಅಥವಾ ನಮ್ಮ ಇನ್ಯಾರಿಗೆ, ಸೊ ಅದೊಂದು ಕ್ರೇಜ್, ಅದು ಕ್ರೇಜ್ ಅಂತಲ್ಲ, ಅದೊಂದು ಬಹಳ ಆಸಕ್ತಿ ಇರುವಂಥದ್ದು, ಅದಕ್ಕೆ ಪ್ಯಾಷನ್. ಸೊ ಕುಕಿಂಗ್, ಅವನಿಗೆ ಕುಕಿಂಗ್ ಮಾಡೋ ಆಸಕ್ತಿ ಅವನ ಯಾರಿಂದ ಬಂದಿದ್ದು? ಆಂಟ್. ಆಂಟ್ ಅಂದರೆ ಚಿಕ್ಕಮ್ಮನಿಂದ ಅಥವಾ ದೊಡ್ಡಮ್ಮನಿಂದ ಬಂದದ್ದು, ಆ ಒಂದು ಮೀನಿಂಗಲ್ಲಿ. Okay, right, let's continue. ಐದನೇದು ನೋಡೋಣ. ಸೊ ನಾನು ಐದು ಮಾತ್ರ ತೊಗೊಂಡಿದ್ದೀನಿ. You just go through the examples. ತುಂಬ ಪದಗಳನ್ನು ತಿಳ್ಕೊಳ್ಳೋದು ದೊಡ್ಡ ವಿಷಯ ಅಲ್ಲ, ನಾವು ಸ್ವಲ್ಪ ಪದಗಳನ್ನು ತಿಳ್ಕೊಂಡು ಅದನ್ನು ಎಕ್ಸಾಂಪಲ್ ಮೂಲಕ ನಾವು ಅದನ್ನು ಪ್ರೆಸೆಂಟ್ ಮಾಡೋದೇ ಬುದ್ಧಿವಂತಿಕೆ. ಓಕೆ, ಸೊ ಈಗ ನೋಡೋಣ ಇದನ್ನು.
ಮೇಕಪ್. ಮೇಕಪ್ ಅಂದರೆ ನೀವು ಅಂದ್ಕೊಂಡಿರ್ಬೋದು ಮುಖಕ್ಕೆ ಮೇಕಪ್ ಮಾಡ್ಕೊಳ್ಳೋದು, ಅದು ಮಾತ್ರ ಅಲ್ಲ, ಅದಕ್ಕೆ ಮೇಕ್ ಓವರ್ ಅಂತಲೂ ಹೇಳ್ತೀವಿ. ಮೇಕಪ್ ಅಂತ ಹೇಳಿದ್ರೆ ಕತೆ ಕಟ್ಟುವುದು ಅಥವಾ ರಾಜಿಯಾಗುವುದು, ಎರಡು ಮೀನಿಂಗ್ ಬರುತ್ತೆ. ಈಗ ನೋಡಿ ಎಕ್ಸಾಂಪಲ್ ನೋಡಿ, to reconcile or to create a story. To reconcile ಅಂತ ಹೇಳಿದ್ರೆ ರಾಜಿ ಆಗೋದು, to create a story. Okay, ನಾನು ಎಕ್ಸಾಂಪಲ್ ಹೇಳ್ತೀನಿ, ಅವಾಗ ಗೊತ್ತಾಗುತ್ತೆ ನಿಮಗೆ. She made up an excuse for being made up. ನಾನು ಹೇಳಿದ್ನಲ್ಲ ಪಾಸ್ಟ್ ಟೆನ್ಸ್ ಇದು, ಮೇಕಪ್ದು past tense made up. She made up an excuse for being late to the meeting. ಅಂದರೆ ಮೀಟಿಂಗಿಗೆ ಲೇಟ್ ಆಗಿದ್ದಕ್ಕೆ ಅವಳು ಒಂದು ಕತೆ ಕಟ್ಟಿದ್ಲು. ಅಲ್ಲಿ ಅದಾಯಿತು, ಇಲ್ಲಿ ಇದಾಯಿತು, ಅದೇನಾಯಿತು, ಇದಾಯಿತು. ನಾವು ಅದನ್ನು ನಾನು ಅಂತ ಈಗ ನಾನೇ ಒಂದು ಕತೆ ಕಟ್ಟಬೇಕಾಯಿತು, ಇಲ್ಲಾಂದ್ರೆ ನನಗೆ ಬೈತಿದ್ರು ಮೀಟಿಂಗಲ್ಲಿ, ಆ ಒಂದು ಮೀನಿಂಗ್ ಬರುತ್ತೆ. Okay, made up, she made up an excuse. Excuse ಅಂದರೆ ಏನೋ ಒಂದು ಎಕ್ಸ್ಕ್ಯೂಸ್ ಮಾಡೋದು, ಎಕ್ಸ್ಕ್ಯೂಸ್ ಅಂದರೆ ಏನಾದರೂ ಒಂದು ನೆಪ ಹೇಳೋದು. Okay, for being late, late ಆಗಿದ್ದಕ್ಕೆ. He made up a story to entertain the children. Made up, ಇಲ್ಲಿ ನೋಡಿ, ಮೇಡ್ ಅಪ್ ಅ ಸ್ಟೋರಿ, ಮಕ್ಕಳಿಗೆ ಎಂಟರ್ಟೈನ್ ಮಾಡಲಿಕ್ಕೆ ಅವನೊಂದು ಕತೆ ಕಟ್ಟಿ ಹೇಳಿದ. ಕತೆ ಅದು ನಿಜ ಅಲ್ಲ, ಕತೆ ಕಟ್ಟಿ ಹೇಳಿದ, ನಿಜ ಥರನೇ ಕತೆ ಕಟ್ಟಿ ಹೇಳಿದ. We made up after our argument and apologise to each other. ಇಲ್ಲಿ ಮೀನಿಂಗ್ ಚೇಂಜ್ ಆಗುತ್ತೆ ನೋಡಿ. ಮೇಡ್ ಅಪ್ ಎರಡು ಮೀನಿಂಗ್ ಹೇಳಿದೆ ನಾನು, ಒಂದು ಕತೆ ಕಟ್ಟುವುದು, ರಾಜಿ ಆಗುವುದು. We made up after our argument. Argument ಅಂತ ಹೇಳಿದ್ರೆ ವಾದ ವಿವಾದ. ನಾವು ನಮ್ಮ ವಾದ ವಿವಾದ ಆದಮೇಲೆ ಇಬ್ಬರು ಕಿತ್ತಾಡ್ತಿದ್ವಿ, ಇಬ್ಬರು ಜಗಳ ಮಾಡ್ಕೊಂಡ್ವಿ, ಆಮೇಲೆ ನಾವು ಒಬ್ರಿಗೊಬ್ರು ನಾವು ಕ್ಷಮೆ ಕೇಳಿಕೊಂಡು ನಾವು ರಾಜಿ ಆದ್ವಿ. ಅದಕ್ಕೆ ರಾಜಿ ಆಗೋದಕ್ಕೆ ಮೇಡ್ ಅಪ್ ಅಥವಾ ರೆಕನ್ಸೈಲ್. ಓಕೆ, ನೆಕ್ಸ್ಟ್ ನೋಡಿ ಇನ್ನೊಂದು meaning, I made up my mind to pursue a career in the medicine. ಅಂದರೆ I made up my mind. ಇಲ್ಲಿ ನೋಡಿ ಆ ಲೆಕ್ಕದಲ್ಲಿ ಮೂರು ಮೀನಿಂಗ್ ಬರುತ್ತೆ ಇಲ್ಲಿ. Make up, made up. I made up my mind. You have to make up your mind ಅಂದರೆ ನೀನು ನಿನ್ನ ಮನಸ್ಸು ಮಾಡಬೇಕು. ಮನಸ್ಸು ಮಾಡಬೇಕು ಅಂದರೆ ಅದು ಆ ವಿಷಯಕ್ಕೆ ರಾಜಿ ಆಗೋದು. ಓಕೆ, ಅದನ್ನು ಮಾಡೋಣ ಅಂತ ರಾಜಿ ಆಗೋದು. Okay, I made up my mind to pursue a career in medicine. ಮೆಡಿಸಿನಲ್ಲಿ ನನ್ನ ಕರಿಯರ್ನ ಕಂಟಿನ್ಯೂ ಮಾಡಲಿಕ್ಕೆ ನಾನು ನನ್ನ ಡಿಸಿಷನ್ ಮಾಡಿದೆ. I made up. Okay, they made up a catchy slogan for their new product. Catchy, catchy ಅಂತ ಹೇಳಿದ್ರೆ ಎಲ್ಲರೂ ಬಾಯಿಗೆ ಸಿಗುವಂಥದ್ದು, ಬೇಗ ಸಿಗುವಂಥದ್ದು. ಸ್ಲೋಗನ್, ಸ್ಲೋಗನ್ ಅಂದರೆ ನೀವು ನೋಡಿರ್ಬೋದು, ಏನಾದರೂ ಒಂದು ಸೆಂಟೆನ್ಸ್ ಅಥವಾ ಏನಾದರೂ ಒಂದು ಕ್ಯಾಪ್ಷನ್, ಅದಕ್ಕೆ ಸ್ಲೋಗನ್ ಅಂತ ಕೊಡೋದು. ಯಾವುದಾದ್ರೊಂದು ಅಡ್ವರ್ಟೈಸ್ಮೆಂಟ್ ನೋಡಿರ್ಬೋದು ನೀವು. ಅಡ್ವರ್ಟೈಸ್ಮೆಂಟ್ ಏನಾದರೂ XYZ ಅಂತಿದ್ರೆ ಇಲ್ಲಿ ಕೆಳಗಡೆ ಸ್ಲೋಗನ್ ಅಂತ ಇರುತ್ತೆ, ಏನಾದರೂ ಒಂದು ಲೈನ್ ಇರುತ್ತೆ, ಅದಕ್ಕೆ ಸ್ಲೋಗನ್. ಓಕೆ, ರೈಟ್, ಗೊತ್ತಾಯ್ತಲ್ಲ? ಇಲ್ಲೇನು, they made up a catchy slogan. ಅವರು ಅವ್ರ ಪ್ರಾಡಕ್ಟ್ ಸೇಲ್ ಮಾಡಲಿಕ್ಕೆ ಫಾರ್ their new product, ಹೊಸ ಪ್ರಾಡಕ್ಟಿಗೆ ಅವ್ರೇನು ಮಾಡಿದ್ರು, ಒಂದು ಎಲ್ಲರ ಬಾಯಿಗೆ ಸಿಗುವಂಥ ಒಂದು ಸಿಂಪಲ್ ಆಗಿರುವಂಥ ಸ್ಲೋಗನ್ನ ಮಾಡಿದ್ರು. ಮೇಡಪ್, ಅವ್ರು ಅವರಾಗೆ ಕ್ರಿಯೇಟ್ ಮಾಡಿದ್ರು ಅಂತ ಅರ್ಥ. ಓಕೆ, ಸೊ ಇದು ಏನೋ ಬಹಳಷ್ಟಿದಾವೆ, ಇದನ್ನು ನಾನು ಹಂತ ಹಂತವಾಗಿ ನಾವು ಕಲಿಬೇಕು. ಇದರಲ್ಲಿ ನಾನು 5 ಮಾತ್ರ ತೊಗೊಂಡಿದ್ದೀನಿ. 5ಕ್ಕೆ ನಿಮಗೆ 25 ಎಕ್ಸಾಂಪಲ್ಸ್ ಇದಾವೆ. You go through all of that sentences and practice ಮಾಡಬೇಕು. ಅದನ್ನೇ ಪ್ರಾಕ್ಟೀಸ್ ಮಾಡಿ ಮಾಡಿ ನಿಮಗೆ ಅದು ಕರೆಕ್ಟಾಗಿ ಮೀನಿಂಗ್ ಗೊತ್ತಾಗಬೇಕು. ಆಮೇಲೆ ಬಳಸಬೇಕಾದ್ರೆ ನಿಮಗೆ ಎಲ್ಲಿ ಬಳಸಬೇಕು, ಹೇಗೆ ಬಳಸಬೇಕು, ಎಲ್ಲಿ ಬಳಸಬೇಕು ಸರ್, ಯಾವಾಗ ಬೇಕಾದ್ರೂ ಬಳಸ್ಬೋದು ಅದನ್ನು. But unless and until you practice this sentences, you will not be able to use it. Okay, right. Okay ಸ್ನೇಹಿತರೆ, thank you so much for watching this video. I hope you enjoyed this video.
ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ. Right, so yeah, thanks again, bye, keep watching my videos until my next video. Bye.